ಯಾವುದೇ ಮಠಗಳ ಅಭಿವೃದ್ಧಿ ಏಳಿಗೆಗೆ ಭಕ್ತರ ಸಹಕಾರ, ಗುರುಪೀಠದ ಬಗ್ಗೆ ಅಪಾರ ನಂಬಿಕೆ, ವಿಶ್ವಾಸ ಬಹು ಮುಖ್ಯ ಕಾರಣ. ಈ ಹಿನ್ನೆಲೆಯಲ್ಲಿ ಶ್ರೀ ಸಂಸ್ಥಾನ ಮಠದ ಮೇಲೆ ಭಕ್ತಾದಿಗಳಿಗಿರುವ ಅಭಿಮಾನ, ಭಕ್ತಿ ಜೊತೆಗೆ ಅವರ ಸಹಕಾರದಿಂದ ದೊಡ್ಡ ಮಟ್ಟದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡಲು ಸಾಧ್ಯವಾಗಿದೆ ಎಂದು ಕಾರ್ಜುವಳ್ಳಿ ಹಿರೇಮಠದ ಪೀಠಾಧ್ಯಕ್ಷರಾದ ಶ್ರೀ ಸದಾಶಿವ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ತಿಳಿಸಿದರು. ಆಲೂರು ತಾಲೂಕಿನ ಪಾಳ್ಯ ಹೋಬಳಿಯ ಕಾರ್ಜುವಳ್ಳಿ ಗ್ರಾಮದಲ್ಲಿರುವ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನ ಶಾಖಾ ಶ್ರೀ ಸಂಸ್ಥಾನ ಹಿರೇಮಠದಲ್ಲಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾಜದ ಅಭಿವೃದ್ಧಿಗೆ ಮಠಮಾನ್ಯಗಳು ಶ್ರಮಿಸುತ್ತಿದ್ದು, ಉಳ್ಳವರು ಉದಾರ ಮನಸ್ಸಿನಿಂದ ಮಠಗಳಿಗೆ ದಾನ ಧರ್ಮ ಮಾಡಿ ಸಮಾಜದ ಏಳಿಗೆಗೆ ಸಹಕರಿಸಬೇಕು ಎಂದ ಅವರು, ಶ್ರೀಮಠದ ಪೀಠಾಧ್ಯಕ್ಷರಾಗಿ ಸೇವೆ ಮಾಡಿ ಲಿಂಗೈಕ್ಯರಾಗಿರುವ ಶ್ರೀಗಳ ಸ್ಮರಣಾರ್ಥವಾಗಿ ಮಠದ ಆವರಣದಲ್ಲಿ ನೂತನ ದೇವಾಲಯ ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡುವ ಗುರಿಯನ್ನು ಹೊಂದಲಾಗಿದೆ. ನಾನು ಸ್ವಾಮೀಜಿಯಾಗಿ ನೇಮಕವಾಗಿ ನಾಲ್ಕು ವರ್ಷ ಕಳೆದಿದ್ದು, ಐದನೇ ವರ್ಷವನ್ನು ತುಂಬಾ ವಿಶೇಷ ಕಾರ್ಯಕ್ರಮಗಳೊಂದಿಗೆ ಆಯೋಜನೆ ಮಾಡಬೇಕೆಂದು ಐದರ ಐಸಿರಿ ವರ್ಧಂತ್ಯೋತ್ಸವ ಹೆಸರಿನ ಲೋಗೋ ಬಿಡುಗಡೆ ಮಾಡಿದರು. ಮಠಗಳು ಕೇವಲ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾತ್ರ ನಡೆಸುತ್ತವೆ ಎಂಬುದು ಬಹುತೇಕ ಜನರ ಮನಸ್ಸಿನಲ್ಲಿರುತ್ತದೆ. ಆದರೆ ಶ್ರೀಮಠದ ಕಡೆಯಿಂದ ಸಾಮಾಜಿಕ ಕಾರ್ಯಗಳಾದ ಕ್ಷಯ ರೋಗದಿಂದ ಬಳಲುತ್ತಿರುವ ಒಬ್ಬ ವ್ಯಕ್ತಿಗೆ ಒಂದು ವರ್ಷಕ್ಕೆ ಬೇಕಾಗುವ ಪೌಷ್ಟಿಕ ಆಹಾರದ ಕಿಟ್ ನೀಡಲಾಗಿದೆ. ತಾಲೂಕಿನ ಎರಡು ಬಡ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರುಗಳಂತೆ ನೀಡಲಾಗುತ್ತಿದೆ. ಶ್ರೀಮಠದ ಲಿಂಗೈಕ್ಯ ಶ್ರೀಗಳ ಸ್ಮರಣಾರ್ಥವಾಗಿ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಪ್ರೋತ್ಸಾಹಿಸಲಾಗುತ್ತಿದೆ. ಶ್ರೀಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷದ ಡಿಸೆಂಬರ್ ತಿಂಗಳಲ್ಲಿ ಐದು ದಿನಗಳ ಕಾಲ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆಸಲು ಪೂರ್ವಭಾವಿ ಸಿದ್ಧತೆ ನಡೆಸಿದ್ದು, ಪಂಚಪೀಠದ ಐದು ಮಹಾಸ್ವಾಮಿಗಳನ್ನು ಒಂದೇ ವೇದಿಕೆಯಲ್ಲಿ ತರುವ ಪ್ರಯತ್ನ ನಡೆಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆಯವರು ಧಾರ್ಮಿಕ ಕಾರ್ಯದಿಂದ ಹಿಂದೆ ಉಳಿಯುತ್ತಿರುವುದರಿಂದ ವಿದ್ಯಾರ್ಥಿ ಜೀವನದಲ್ಲಿಯೇ ಧಾರ್ಮಿಕ ಪ್ರಜ್ಞೆ ಹಾಗೂ ಜಾಗೃತಿ ಮೂಡಿಸುವ ಸದುದ್ದೇಶದಿಂದ ಈ ಕಾರ್ಯಕ್ರಮ ರೂಪಿಸಲಾಗಿದೆ. ಕಾರ್ಜುವಳ್ಳಿ ಶ್ರೀ ಸಂಸ್ಥಾನ ಹಿರೇಮಠದಿಂದ ಈಗಾಗಲೇ ಮನೆ ಮನೆಗೆ ರೇಣುಕ, ಮನ ಮನಕ್ಕೆ ರೇಣುಕ ಎಂಬ ವಿಶೇಷ ಕಾರ್ಯಕ್ರಮ, ಮಹಿಳೆಯರಿಗೆ ಬಾಗಿನ ನೀಡುವ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದೆ. ಇನ್ನು ಮುಂದಿನ ದಿನಗಳಲ್ಲಿ ಖ್ಯಾತ ವಿದ್ವಾಂಸರಿಂದ ವಿಶೇಷ ವಿಚಾರಧಾರೆ ಹಾಗೂ ಆಶೀರ್ವಚನ ಕಾರ್ಯಕ್ರಮ, ಸಮಾಜದಲ್ಲಿ ವಿಶೇಷ ಸೇವೆ ಸಲ್ಲಿಸುತ್ತಿರುವ ಯೋಧರು, ರೈತರು, ಕಲಾವಿದರು, ಪತ್ರಿಕೋದ್ಯಮಿಗಳು, ಶಿಕ್ಷಕರು, ವೈದ್ಯರು ಮುಂತಾದವರುಗಳ ಸೇವೆ ಗುರುತಿಸಿ ಪುರಸ್ಕರಿಸಲು ಮುಂದಾಗಿದೆ. ಕಳೆದ ನಾಲ್ಕು ವರ್ಷದಲ್ಲಿ ಐವತ್ತು ಅಮಾವಾಸ್ಯೆ ಪೂಜೆಗಳು ನೆರವೇರಿದ್ದು, ಈ ವರ್ಷದಿಂದ ಅಂದರೆ ಜನವರಿ ಇಪ್ಪತ್ತೊಂದನೇ ಬುಧವಾರ ಅವರಾತ್ರಿ ಅಮಾವಾಸ್ಯೆಯ ಪ್ರಯುಕ್ತ ಶ್ರೀಮಠದಲ್ಲಿ ಮಾಸಿಕ ಐವತ್ತೊಂದನೇ ಜ್ಞಾನ ವೈಭವ ಹಾಗೂ ಐದರ ಐಸಿರಿ ಕಾರ್ಯಕ್ರಮದ ಅಡಿಯಲ್ಲಿ ಯೋಧನಮನ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಪ್ರತಿ ಪೂಜೆಯಲ್ಲೂ ಐದು ಜನ ಯೋಧರನ್ನು ಗುರುತಿಸಿದ್ದು ಸಾಧಕರತ್ನ ಪ್ರಶಸ್ತಿ ನೀಡಲಾಗುವುದು. ಪ್ರತಿ ಕಾರ್ಯಕ್ರಮದಲ್ಲೂ ನೂರರಿಂದ ನೂರೈವತ್ತು ಜನ ಭಕ್ತರಿಗೆ, ನೂರರಿಂದ ನೂರ ಐವತ್ತು ಜನ ಸಾಧಕರಿಗೆ ಪುರಸ್ಕರಿಸುವ ಗುರಿ ಹೊಂದಲಾಗಿದೆ. ಶ್ರೀಮಠವು ಮುಂಬರುವ ದಿನಗಳಲ್ಲಿ ಶ್ರೀಗಳ ದರ್ಶನ, ಕಟ್ಟಡ ನಿರ್ಮಾಣ, ರೇಣುಕಾವಾಣಿ ಮಾಸಿಕ ಪತ್ರಿಕೆ ಬಿಡುಗಡೆ, ಸಾಧಕರಿಗೆ ಪ್ರಶಸ್ತಿ, ಪಂಚಪೀಠಾಧ್ಯಕ್ಷರನ್ನು ಶ್ರೀ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳುವುದು, ಸ್ಮರಣ ಹಂಚಿಕೆ ಬಿಡುಗಡೆ, ವನದುರ್ಗಾಮ್ಮ ದೇವಾಲಯ ನಿರ್ಮಾಣದ ಕನಸನ್ನು ಹೊಂದಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀಮಠದ ಆಡಳಿತಾಧಿಕಾರಿ ಎಸ್ಎಸ್ ಶಿವಮೂರ್ತಿ ಸಿದ್ದಾಪುರ, ಪುರೋಹಿತರಾದ ದೇವರಾಜ್ ಶಾಸ್ತ್ರಿಗಳು, ಯಶವಂತ್ ಕಾರ್ಜುವಳ್ಳಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಶ್ರೀಮಠವು ಕೂಡ ಒಬ್ಬ ರೋಗಿಯನ್ನು ದತ್ತು ತೆಗೆದುಕೊಂಡು ಅವರಿಗೆ ಪರಿಪೂರ್ಣವಾಗಿರ್ತಕ್ಕಂಥ ಪೌಷ್ಟಿಕಾಂಶಗಳನ್ನು ಹೊಂದಿರತಕ್ಕಂತಹ ಪದಾರ್ಥಗಳನ್ನು ನೀಡಿಕೊಂಡು ಬರ್ತಾ ಇದೆ ಬಂದಿದ್ದಂಥದ್ದು ಕೂಡ ಶ್ರೀಮಠ ಸಾಮಾಜಿಕವಾಗಿ ಮಾಡಿರ್ತಕ್ಕಂತಹ ಕಾರ್ಯ. ಜೊತೆಗೆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳಿಗೆ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರ್ತಕ್ಕಂತಹ ವಿದ್ಯಾ ಎರಡು ವಿದ್ಯೆ ಎರಡೆರಡು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಶ್ರೀಮಠದ ಪೂರ್ವದ ಶ್ರೀಗಳವರ ಹೆಸರಿನಲ್ಲಿ ಮಾಡ್ತಾ ಇರತಕ್ಕಂಥದ್ದಾಗಿರ್ಬೋದು. ಅದರ ಜೊತೆಗೆ ಬಡ ವಿದ್ಯಾರ್ಥಿಗೆ ವರ್ಷಕ್ಕೆ ಒಮ್ಮೆ ಪಿ ಯು ಸಿ ವಿದ್ಯಾಭ್ಯಾಸವನ್ನು ಮುನ್ ಮಾಡಿ ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸೋದಕ್ಕೆ, ಅದು ಇಂಜಿನಿಯರಿಂಗ್ ಕೋರ್ಸ್ ಆಗಿರ್ಬೋದು, ಮೆಡಿಕಲ್ ಕೋರ್ಸ್ ಆಗಿರ್ಬೋದು, ಅಥವಾ ಇನ್ಯಾವುದೋ ವೃತ್ತಿಪರ ಕೋರ್ಸ್ಗಳನ್ನೇ ಮಾಡೋದಕ್ಕೆ ಬಡತನ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಶ್ರೀಮಠ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ನೀಡಿ ಅವರ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹವನ್ನು ನೀಡಿಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೂಡ ಶ್ರೀಮಠದ ಒಂದು ಕಾರ್ಯಕ್ರಮ ಆಗಿದೆ. ತದನಂತರದಲ್ಲಿ ಸಾಹಿತ್ಯಾತ್ಮಕವಾಗಿ ಶ್ರೀಮಠವು ಕೂಡ ಕೊಡುಗೆಯನ್ನು ನೀಡಬೇಕು ಅನ್ನೋ ದಿಸೆಯಲ್ಲಿ ವನದುರ್ಗಾ ಪರಮೇಶ್ವರಿ ಶಿವಾದ್ವೈತ ವಾಂಗ್ಮಯ ಪ್ರಕಾಶನ ಎಂಬತಕ್ಕಂತಹ ಒಂದು ಪ್ರಕಾಶನವನ್ನು ಹುಟ್ಟುಹಾಕಿ ಆ ಪ್ರಕಾಶನದ ಮುಖಾಂತರವಾಗಿ ಈಗಾಗಲೇ ಹಲವಾರು ಪುಸ್ತಕಗಳನ್ನು ಮುದ್ರಣ ಮಾಡಬೇಕು ಅಂತಕ್ಕಂಥ ಯೋಚನೆಯಲ್ಲಿ ಇದ್ದಾಗಲೂ ಕೂಡ ಎರಡು ಪುಸ್ತಕಗಳನ್ನು ಈಗಾಗಲೇ ಮುದ್ರಣವನ್ನು ಮಾಡಿ ಲೋಕಾರ್ಪಣೆಯನ್ನು ಮಾಡಿರ್ತಕ್ಕಂಥದ್ದು ಕೂಡ ಸಾಹಿತ್ಯ ಕ್ಷೇತ್ರಕ್ಕೆ ಶ್ರೀಮಠದ ಕೊಡುಗೆಯನ್ನು ಇಲ್ಲಿ ನಾವು ಸ್ಮರಣೆಯನ್ನು ಮಾಡಬೇಕಾಗಿ ಬರ್ತದೆ. ಅದೇ ದಿಸೆಯಲ್ಲಿ ಸಾಮಾಜಿಕವಾಗಿ ತಾ ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ ವಿಶೇಷವಾಗಿ ಬಾಗಿನದ ಕೊರತೆ ಈ ಸಂದರ್ಭದಲ್ಲಿ ಕಾಣ್ತಾ ಇರತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಹಣ, ಆಸ್ತಿ, ಇನ್ನೊಂದು ಮತ್ತೊಂದು ವಿಚಾರದಲ್ಲಿ ಅಣ್ಣ ತಂಗಿ, ಅಕ್ಕ ತಮ್ಮನ ಬಾಂಧವ್ಯ ಅದು ಬಿರುಕು ಮೂಡಿ ಎಲ್ಲೋ ಆ ಬಾಂಧವ್ಯ ಒಂದು ಕಡೆ ನಶಿಸ್ತಾ ಇರ್ತಕ್ಕಂಥ ದಿಸೆಯಲ್ಲಿ ಅವರಿಗೆ ಬಾಗಿನವನ್ನು ಪ್ರತಿ ವರ್ಷ ನೀಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಧಾರ್ಮಿಕದಲ್ಲಿ ವಿವಿಧ ರೀತಿಯ ಹೋಮ ಹವನಗಳನ್ನು ಜೊತೆಗೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು, ಇನ್ನು ಸಾಹಿತ್ಯಾತ್ಮಕವಾಗಿ ವಿದ್ವಾಂಸರಿಗೆ ಮನ್ನಣೆಯನ್ನು ನೀಡೋದಕ್ಕೋಸ್ಕರವಾಗಿ ನಾಡಿನ ಹಲವಾರು ವಿದ್ವಾಂಸರನ್ನು ಶ್ರೀಮಠಕ್ಕೆ ಬರಮಾಡಿಕೊಂಡು ಅವರಿಂದ ಉಪದೇಶ ಉಪನ್ಯಾಸಗಳನ್ನು ಮಾಡಿಸಿಕೊಂಡು ವಿದ್ವಾಂಸರಿಗೂ ಕೂಡ ಗೌರವವನ್ನು ಕೊಟ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಶ್ರೀಮಠದ ಒಂದು ಕಾರ್ಯ. ಜೊತೆಗೆ ಪಂಚಪೀಠದ ಜಗದ್ಗುರುಗಳವರನ್ನಾಗದೇ ಆಗಿ ಶ್ರೀ ಮಠದ ಈ ತಾಲೂಕಿನ ಜಿಲ್ಲೆಯ ಹಲವಾರು ಶ್ರೀಗಳವರನ್ನು ಶ್ರೀಮಠಕ್ಕೆ ಬರಮಾಡಿಕೊಂಡು, ನಾಡಿನಾದ್ಯಂತ ಇರತಕ್ಕಂಥ ಶ್ರೀಗಳವರನ್ನು ಬರಮಾಡಿಕೊಂಡು ಅವರಿಂದ ಆಶೀರ್ವಾದ, ಉಪದೇಶ, ಉಪನ್ಯಾಸಗಳನ್ನು ಮಾಡಿಸಿಕೊಂಡು ಕೂಡ ಶ್ರೀಮಠ ಬರ್ತಾ ಇನ್ನು ಹತ್ತು ಹಲವಾರು ಯೋಜನೆಗಳನ್ನು ಈ ನಾಲ್ಕು ವರ್ಷಗಳಲ್ಲಿ ಶ್ರೀಮಠದ ಅಭಿವೃದ್ಧಿಯ ಅಂದರೆ ಈ ಸುತ್ತಮುತ್ತದ ಭೌತಿಕ ಅಭಿವೃದ್ಧಿಯ ಜೊತೆಗೆ ಆಧ್ಯಾತ್ಮಿಕ ಅಭಿವೃದ್ಧಿಯನ್ನು ಕೂಡ ಶ್ರೀಮಠ ಮಾಡಿಕೊಂಡು ಬರ್ತಾ ಇರತಕ್ಕಂಥದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ. ಇನ್ನು ಪ್ರಸ್ತುತದ.